ನಮಸ್ಕಾರ. ಪ್ರೊ ಕಬಡ್ಡಿ ಪ್ರಾರಂಭ ದಿನಾಂಕ ಪ್ರಕಟವಾಗಿದೆ. ಹೌದು, ಪಿ ಕೆ ಎಲ್ ಸೀಸನ್ ಟ್ವೆಲ್ನ ಪ್ರಾರಂಭ ದಿನಾಂಕ ಪ್ರಕಟವಾಗಿದೆ. ಹೌದು, ಸೀಸನ್ ಟ್ವೆಲ್ ಯಾವಾಗ ಸ್ಟಾರ್ಟ್ ಆಗುತ್ತಪ್ಪ ಅಂದರೆ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ಸ್ಟಾರ್ಟ್ ಆಗ್ತಾ ಇದೆ ಫ್ರೈಡೆಯಲ್ಲಿ. ಇನ್ನೂ ಕೂಡ ಶೆಡ್ಯೂಲನ್ನು ರಿಲೀಸನ್ನು ಮಾಡಿಲ್ಲ, ವೆನ್ಯೂ ಕೂಡ ಪ್ರಕಟವನ್ನು ಮಾಡಿಲ್ಲ. ಕೇವಲ ಎಷ್ಟನೇ ತಾರೀಕು ಡೇಟು ಮಾತ್ರ ಅನೌನ್ಸನ್ನು ಮಾಡಿದ್ದಾರೆ. ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು P K L season twelve start ಆಗ್ತಾ ಇದೆ. ಇದು ಪ್ರೊ ಕಬಡ್ಡಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಆಗಿರುತ್ತೆ. ಕೆಲವೇ ತಿಂಗಳಲ್ಲಿ ಇನ್ನೇನು ಪ್ರೊ ಕಬಡ್ಡಿ ಸ್ಟಾರ್ಟ್ ಆಗ್ತದೆ. ಇನ್ನು ಶೆಡ್ಯೂಲನ್ನು ಕೂಡ ಕೂಡ ಬೇಗನೆ ರಿಲೀಸನ್ನು ಮಾಡ್ತಾರೆ. ವೆನ್ಯೂ ಕೂಡ ಇನ್ನೇನು ಸದ್ಯದಲ್ಲಿ ಪ್ರಕಟವಾಗುತ್ತೆ, ವೆನ್ಯೂ ಎಲ್ಲೆಲ್ಲಿ ಸ್ಟಾರ್ಟ್ ಮಾಡ್ತಾರೆ ಅಂತ. ವೆನ್ಯೂ ಬಂದು ಚೆನ್ನೈ, ಹೈದ್ರಾಬಾದು, ನೋಯ್ಡಾ ಆ್ಯಂಡ್ ಜೈಪುರು ನಡೆಸ್ತಾರೆ. ಆ್ಯಂಡ್ ಬೆಂಗಳೂರು ಬೆಂಗಳೂರಿನಲ್ಲಿ ಪ್ಲೇ ಆಫ್ ಹಂತವನ್ನು ನಡೆಸಬೇಕು ಅಂತ ಪ್ಲ್ಯಾನನ್ನು ಮಾಡ್ತಾಯಿದ್ದಾರೆ. ಇನ್ನೂ ಕೂಡ ವೆನ್ಯೂ ಫೈನಲ್ ಆಗಿಲ್ಲ. ಕೆಲವೇ ವಾರಗಳಲ್ಲಿ ಅದನ್ನು ಕೂಡ ಫಿಕ್ಸ್ ಮಾಡಿ ಶೆಡ್ಯೂಲನ್ನು ಬಿಡುಗಡೆಯನ್ನು ಮಾಡ್ತಾರೆ. ಹೌದು, ನಮ್ಮ ಬೆಂಗಳೂರಿನಲ್ಲೂ ಕೂಡ ಮ್ಯಾಚನ್ನು ಸ್ಟಾರ್ಟ್ ಮಾಡ್ಬೋದು, ಬೆಂಗಳೂರಿನಲ್ಲೂ ಕೂಡ ಮ್ಯಾಚನ್ನು ಆಡಿಸ್ಬೋದು, ಶೆಡ್ಯೂಲ್ನಲ್ಲಿ ಕೂಡ ಪ್ರಕಟವಾಗ ಆಗ್ಬೋದು. ಆ್ಯಂಡ್ ಪ್ಲೇ ಆಫ್ ಹಂತದಲ್ಲಿ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಬೆಂಗಳೂರಿನಲ್ಲಿ, ಕಾದು ನೋಡಬೇಕಾಗ್ತದೆ. ಹೌದು, ಆ್ಯಂಡ್ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಕೂಡ ಪ್ರಾಕ್ಟೀಸನ್ನು ಜಾಸ್ತಿ ಅಲ್ಲೇ ಸ್ಟಾರ್ಟ್ ಮಾಡಿದೆ. ಆ್ಯಂಡು ಹೆಚ್ಚಿನ ಅಪ್ಡೇಟ್ ಬೇಕು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.